ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ನಡೆಯುವ ಜಾತಿ ಜನಗಣತಿ ಕ್ರೈಸ್ತರಿಗೂ ಮಹತ್ವದ್ದಾಗಿದೆ. ಈ ಜಾತಿ ಗಣತಿಯನ್ನ ಕೈಗೊಂಡಿರುವ ಸರ್ಕಾರವನ್ನ ಕ್ರಿಶ್ಚಿಯನ್ ಸಮುದಾಯವು ಅಭಿನಂದಿಸುತ್ತದೆ ಎಂದು ಕರ್ನಾಟಕ ಕ್ರೈಸ್ತರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷಾ ಜಾಗೃತಿ ವೇದಿಕೆಯ ಡಾಕ್ಟರ್ ಪ್ರಮೋದ ಚಿದ್ರಿ ಹಾಗೂ ಡಾಕ್ಟರ್ ಎಂಎಸ್ ಶಿರೋಮಣಿಯವರು ಮಾತನಾಡಿ ತಿಳಿಸಿದ್ದಾರೆ. ಜಾತಿ ಉಪಜಾತಿಯ ಪ್ರಶ್ನೆಗಳು ಇಂದು ಕ್ರೈಸ್ತ ಸಮುದಾಯದವರಲ್ಲಿ ಆರಂಭದಿಂದಲೂ ಇದೆ. ರಾಜ್ಯ ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗವು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಡೆಸಲಿರುವ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂದರೆ ಜಾತಿ ಗಣತಿಯ ಬಗ್ಗೆ ನಮಗೆ ಸ್ಪಷ್ಟತೆಯ ಅನಿವಾರ್ಯತೆ ಆಗಿದೆ. ಸಮೀಕ್ಷೆಯಲ್ಲಿ ಎಲ್ಲಾ ಕ್ರೈಸ್ತ ಬಾಂಧವರು, ಕ್ರೈಸ್ತ ಸಮುದಾಯದವರು ಭಾಗವಹಿಸುವುದು ಮುಖ್ಯವಾಗಿದ್ದು, ಅದರಲ್ಲೂ ದಲಿತ ಕ್ರೈಸ್ತರು, ಹಿಂದುಳಿದ ಜಾತಿ ಕ್ರೈಸ್ತರು ತಾವು ನಿರ್ದಿಷ್ಟವಾಗಿ ಸಮೀಕ್ಷಾ ನಮೂನೆಯಲ್ಲಿ ದಾಖಲಿಸಿಕೊಳ್ಳಬೇಕಾಗಿದೆ ಎಂದು ಈ ಮೂಲಕ ಮನವಿ ಮಾಡಿದರು. ಪ್ರತಿಯೊಂದು ಕುಟುಂಬದವರು ತಮ್ಮ ಪಡಿತರ ಚೀಟಿ, ಕುಟುಂಬದ ಆರು ವರ್ಷಕ್ಕಿಂತ ಹೆಚ್ಚು ಪ್ರಾಯದ ಎಲ್ಲಾ ಸದಸ್ಯರ ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಮತ್ತಿತರ ದಾಖಲೆಗಳನ್ನು ಸಿದ್ಧವಾಗಿಟ್ಟುಕೊಳ್ಳಬೇಕಾಗಿದೆ. ಪ್ರಸ್ತುತ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಕ್ರೈಸ್ತರು ಯಾವುದೇ ಗೊಂದಲಕ್ಕೆ ಒಳಗಾಗದೆ ತಮ್ಮ ಜಾತಿ ಉಪಜಾತಿಯನ್ನ ಮುಕ್ತವಾಗಿ ವ್ಯಕ್ತಪಡಿಸಬಹುದಾಗಿದೆ, ಹೇಳಿಕೊಳ್ಳಬಹುದಾಗಿದೆ, ನಮೂದಿಸಬಹುದಾಗಿದೆ. ಈ ಸಮೀಕ್ಷೆಯ ಆಧಾರದ ಮೇಲೆಯೇ ಮುಂದಿನ ದಿನಗಳಲ್ಲಿ ಕ್ರೈಸ್ತರ ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಮಾಹಿತಿ ಆಧಾರವು ಕ್ರೈಸ್ತರ ಅಭಿವೃದ್ಧಿ ಮಾಹಿತಿ ಆಧಾರವು ಕ್ರೈಸ್ತರ ಅಭಿವೃದ್ಧಿ ನಿರ್ಧಾರವಾಗ್ತದೆ. ಇದನ್ನು ಮನಗಂಡು ಯಾವುದೇ ಭಯವಿಲ್ಲದೆ, ಗೊಂದಲವಿಲ್ಲದೆ, ಯಾವುದೇ ಊಹಾಪೋಹಗಳಿಗೆ ಕಿವಿಗೊಡದೆ ಎಲ್ಲಾ ಕ್ರೈಸ್ತ ಸಮುದಾಯದವರು, ಕ್ರೈಸ್ತ ಬಾಂಧವರು ಈ ಜಾತಿ ಗಣತಿಯ ಸಮೀಕ್ಷೆಯಲ್ಲಿ ಭಾಗವಹಿಸಿ ತಮ್ಮ ಜಾತಿ ಹಾಗೂ ಉಪಜಾತಿಯನ್ನ ನಮೂದಿಸಬಹುದಾಗಿದೆ ಎಂದು ಈ ಮೂಲಕ ಮನವಿ ಮಾಡಿದರು. ಈ ವೇಳೆ ಡಾಕ್ಟರ್ ಪ್ರಮೋದ ಚಿದ್ರಿ, ಡಾಕ್ಟರ್ ಎಂಎಸ್ ಶಿರೋಮಣಿ, ಶ್ರೀ ಮುಕ್ತಿ ಸೇರಿದಂತೆ ಇನ್ನಿತರರು ಇದ್ದರು.
ನಾನು ಪ್ರಮೋದ್ ಚಿದ್ರಿ, ಕರ್ನಾಟಕ ಕ್ರೈಸ್ತ ಸಾಮಾಜಿಕ ಶಿಕ್ಷಣ ಸಮೀಕ್ಷಾ ಜಾಗೃತಿ ವೇದಿಕೆ ಬೀದರ್ ವತಿಯಿಂದ ನಾನು ಮಾತಾಡ್ತಾ ಇದ್ದೇನೆ. ಇಂದು ನಡೀತಕ್ಕಂಥ ಸಮೀಕ್ಷೆಯಲ್ಲಿ, ಜಾತಿ ಸಮೀಕ್ಷೆಯಲ್ಲಿ ಎಲ್ಲ ಕ್ರೈಸ್ತರು ಕ್ರೈಸ್ತರಂತೇಳಿ ಬರೆಸಿ, ಜಾತಿ ಕೂಡ ಕ್ರೈಸ್ತರು, ಧರ್ಮ ಕೂಡ ಕ್ರೈಸ್ತ ಅಂತೇಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರೆಸ್ರಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರ ಯೋಜನೆಗಳ ತಯ ಸಿದ್ಧ ಮಾಡುವಾಗ ಈ ಯೋಜನೆಗಳಲ್ಲಿ ಈ ಒಂದು ಸಮೀಕ್ಷೆ ಸಹಾಯ ಆಗ್ತದ. ಯಾ ಎಲ್ಲ ಯೋಜನೆಗಳು ನೀವು ರಾಜಕೀಯ, ಆರ್ಥಿಕ ಯಾವುದೇ ರೀತಿಯ ಒಂದು ವರದಿ ಯೋಜನೆಗಳು ಸಿದ್ಧ ಆಗ್ಬೇಕಾದ್ರೆ ಈ ಜನಗಣತಿ ಉಪಯೋಗ ಆಗ್ತದ. ಸಮಾಜದ ಆಯಾ ಸಮಾಜದ ಒಂದು ಜಾ ಪರಿ ಪರಿಸ್ಥಿತಿ ಏನದಂತ ಸರ್ಕಾರಕ್ಕೆ ಗೊತ್ತಾದಾಗ ಮಾತ್ರ ಸರ್ಕಾರ ಯೋಜನೆಗಳು ಸಿದ್ಧ ಮಾಡುವಲ್ಲಿ, ಅನುದಾನಗಳಾಗಲಿ ಮತ್ತು ಇನ್ನಿತರ ಬಜೆಟ್ಗಳಾಗಲಿ ಬಿಡುಗಡೆ ಮಾಡುವಲ್ಲಿ ಸಹಾಯ ಆಗ್ತದ. ಅದಕ್ಕೋಸ್ಕರ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೈಸ್ತರು ನಿಮ್ಮ ದ ಜಾತಿ ಕ್ರಿಶ್ಚಿಯನ್, ಧರ್ಮ ಕೂಡ ಕ್ರಿಶ್ಚಿಯನ್ ಎಂಬುದಾಗಿ ಬರೆಸ್ರಿ ಅಂತ ಹೇಳಿ ನಾನು ಈ ಮೂಲಕ ತಮಗೆ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಸರ್ಕಾರ ಸಿದ್ಧಪಡಿಸಿದಂಥ ಈ ಒಂದು ಸಮೀಕ್ಷಾ ವರದಿ ನಾವು ಸ್ವಾಗತಾರ್ಹವಾಗಿದೆ. ಮುಂದಿನ ದಿನಗಳಲ್ಲಿ ಇದು ಎಲ್ಲ ಸಮಾಜದ ಜಾತಿಗಳಿಗೆ, ಧರ್ಮಗಳಿಗೆ ಅನುಕೂಲವಾಗುವಂಥ ಒಂದು ವೇದಿಕೆ ಸಿದ್ಧಪಡಿಸಿದಂಥ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಇವಾಗ ಒಂದು ಈ ಸಮೀಕ್ಷೆಯಲ್ಲಿ ತಮ್ಮ ಜಾತಿ ಮತ್ತು ಧರ್ಮ ತಾವು ಮೆನ್ಷನ್ ಮಾಡ್ತಕ್ಕಂಥ ಒಂದು ಅವಕಾಶ ಅದ. ತಾವು ತೋರಿಸ್ಕೋಬಹುದು ಮುಕ್ತವಾಗಿ, ತಾವು ಯಾವ ಜಾತಿಗೆ ಸೇರಿದವರು ಮತ್ತು ಯಾವ ಧರ್ಮವನ್ನು ಅವರು ಅನುಸರಿಸ್ತಾ ಇದ್ದಾರೆ ಅಂತೇಳಿ ಒಂದು ಅನುಕೂಲ ಇದೆ. ದಯಮಾಡಿ ಇದು ಎಲ್ಲ ಜನರು ತಮ್ಮ ಜಾತಿ ಮತ್ತು ಧರ್ಮದ ಬಗ್ಗೆ ಒಂದು ಮುಕ್ತವಾದಂತ ಒಂದು ಅವಕಾಶ ಇದೆ. ಅವರು ಅದನ್ನು ಉಪಯೋಗ ಮಾಡಿಕೊಂಡು ತಮ್ಮ ಜಾತಿ ಮತ್ತು ಧರ್ಮದ ಬಗ್ಗೆ ಸಮರ್ಥನೆ ಮಾಡಿಕೊಳ್ಳುವಂತ ಒಂದು ಅವಕಾಶ ಇದೆ.